ತೊಗರಿ ಬೆಳೆ ಹೇಳ್ದ್ನಲ್ಲ, BRG 5 ಅಂತ ಹೇಳ್ಬಿಟ್ಟು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಂದ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈ BRG 5 ಏನಿದೆ ಈ ತೊಗರಿ ತಳಿ, ನಾನು ಈಗಾಗಲೇ ಹೇಳ್ದಂಗೆ ನಂಜು ರೋಗ ಮತ್ತು ಸೊರಗು ರೋಗ ಎರಡನ್ನೂ ಇದು ನಿರೋಧಕ ಶಕ್ತಿ ಇದೆ. ಯಾವುದು ಗಿಡ ಸಾಯೋದಿಲ್ಲ ಮತ್ತು ಹೂವು ಚೆನ್ನಾಗಿ ಬಿಟ್ಟು ಕಾಯಿ ಬಿಡ್ತಕ್ಕಂಥದ್ದು. ಮತ್ತು ಈ ತಳಿ ವಿಶೇಷತೆ ಏನಂದರೆ, ನಿಮ್ಮ ತೊಗರಿನೂ ಮಾರ್ಕೋಬೋದು, ಹಸಿಕಾಯಿನೂ ಮಾರ್ಬೋದು. ತೊಗರಿನೂ ಚೆನ್ನಾಗಿರ್ತದೆ ಮತ್ತು ಹಸಿಕಾಯಿಗೂ ಚೆನ್ನಾಗಿರ್ತದೆ. ನಾವು BRG 1, 2, 1 ಅಂತ ಕೇಳಿರ್ತೀರ, ಅದು ಹಳದು. ಇದು 5 ಮತ್ತು 3 ಹೊಸದಾಗಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದು 5 ಭಾಳ ಚೆನ್ನಾಗಿದೆ. ಸೊ ಇದು ರೈತರ ತೋಟದಲ್ಲಿ ನಮ್ಮ ರೈತರಾದಂಥ ನರಸಿಂಹರಾಜು, ಕೊಟ್ಟಿಗೆ ಮಾಚಳ್ಳಿ ಗ್ರಾಮದ ನರಸಿಂಹರಾಜು ಅವ್ರ ತೋಟದಲ್ಲಿ ನಾವು ಏನು ದತ್ತು ಗ್ರಾಮದ ಅಡಿಯಲ್ಲಿ ಅವ್ರಿಗೆ ಈ ಒಂದು ತೊಗರಿ BRG 5 ತಳಿಯ ಬೀಜವನ್ನು ಕೊಟ್ಟಿದ್ವಿ. ಸೊ ಅವರು ಇವತ್ತು ಈ BRG 5ನ ಬೆಳೆದು ಇವತ್ತು ಇಲ್ಲಿ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ರೈತರೇ ಇದ್ರ ಬಗ್ಗೆ ಸ್ವತಃ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸೊ ಹಾಗಾಗಿ ಈ BRG 5 ಭಾಳ ಉತ್ತಮವಾಗಿ ಬಂದಿರತಕ್ಕಂಥ ತಾವೆಲ್ಲ ಇಲ್ಲಿ ಕಾಣ್ಬೋದು. ಕಾಯಿಗಳೂ ಅಷ್ಟೇ ಭಾಳ ಗಿಡ ತುಂಬ ಎಲ್ಲ ಕಾಯಿ ಬಿಟ್ಟು ತುಂಬ ಯಾವುದೇ ರೋಗ ಇಲ್ಲ ಮತ್ತು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ರೈತರ ಅವರ ಅಭಿಪ್ರಾಯವನ್ನು ನಾವು ಕೇಳೋಣ.
ನಮಸ್ತೆ ಸರ್, ನಮಸ್ಕಾರ. ನಮ್ಮದು ಕೊಟ್ಟಿಗೆ ಮಚ್ಚನಹಳ್ಳಿ ಅಂತ, ನಮ್ಮ ಹೆಸರು ನಾಗರಾಜು ಅಂತ. ನಾವು ತೊಗರಿ ಬೆಳೆಯನ್ನು ಬೆಳೆದಿದ್ದೀವಿ. KV ಕಡೆಯಿಂದ, ಆಡೇನಹಳ್ಳಿ KV ಕಡೆಯಿಂದ ಇದು ಕೊಟ್ಟಿರ್ತಕ್ಕಂಥ ತಳಿ. ನಾವು ಮುಂಚೆ ಬೆಳೀತಿರೋಂಥ ತೊಗರಿನ ತುಂಬ ರೋಗ ಬರ್ತಾಯಿತ್ತು, ಅದು ಬೆಳೆ ಇಳುವರಿನೂ ಬರ್ತಾ ಇರಲಿಲ್ಲ ಅದು. ಈಗ BRG 5 ಅಂತಕ್ಕಂಥ ತಳಿನ ಕೊಟ್ಟಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ತಳಿ ತುಂಬ ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ, ರೈತರಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಇನ್ನೊಬ್ಬರು ಸಹ ರೈತರು ಇದನ್ನು ಬೆಳೆಯೋದಕ್ಕೆ ಟ್ರೈ ಮಾಡಬೇಕು ಅಂತಂದು ಕೇಳ್ಕೊತೀವಿ ಸರ್.